ಒಂದಾನೊಂದು ಕಾಲದಲ್ಲಿ ರಾಮು ಎನ್ನುವಾತ ತನ್ನ ಹೆಂಡತಿಯೊಂದಿಗೆ ವಾಸವಾಗಿದ್ದ.
ಲೇ ರಾಧಾ, ನಾನು ಪಟ್ಟಣಕ್ಕೆ ಹೋಗಿ ಕುಂಬಳಕಾಯಿಯನ್ನು ಮಂಡಿಗೆ ಹಾಕಿ ಬರ್ತೀನಿ. ಈ ಸಾರಿ ಬೆಳೆನೂ ಚೆನ್ನಾಗಿದೆ, ಮಾರುಕಟ್ಟೆಯಲ್ಲಿ ಬೆಲೆ ಚೆನ್ನಾಗಿದೆ.
ಆಗ ರಾಧಾ,
ಏನೋ ದೇವರ ದಯೆ, ಒಳ್ಳೆ ಬೆಲೆ ಸಿಕ್ಕಿದರೆ ನನಗೆ ಒಂದು ರೇಷ್ಮೆ ಸೀರೆ ತಂದಿನಿ ಅಂತ ಹೇಳಿದ್ರಿ, ಅದನ್ನು ಮರೆತಿಲ್ಲ ತಾನೇ?
ಅದನ್ನೆಲ್ಲಾದ್ರೂ ಮರೆಯೋದಕ್ಕಾಗುತ್ತಾ? ಖಂಡಿತ ತರ್ತೀನಿ.
ದಣಿ, ಕುಂಬಳಕಾಯಿಯನ್ನು ಗಾಡಿಗೆ ತುಂಬಿ ಆಯಿತು.
ಸರಿ, ನಾನು ಇನ್ನು ಬರುವುದು ಮೂರು ದಿನವಾಗುತ್ತೆ. ತೋಟದ ಕಡೆ ಸರಿಯಾಗಿ ಗಮನ ಕೊಡು.
ಸರಿ ದಣಿ.
ಆಗ ರಾಮು ಕುಂಬಳಕಾಯಿಯನ್ನು ತೆಗೆದುಕೊಂಡು ಪೇಟೆಗೆ ಹೊರಡುತ್ತಾನೆ. ಆಗ ದಾರಿಯ ಮಧ್ಯೆ ಒಬ್ಬ ಸಿಗುತ್ತಾನೆ. ಆಗ ರಾಮು,
ಇದು ಯಾವೂರಪ್ಪ? ಇಲ್ಲಿ ಉಳಿದುಕೊಳ್ಳಲು ಜಾಗವಿದೆಯೇ?
ಇಲ್ಲಿಂದ ಎರಡು ಪರ್ಲಂಗ ಹೋದರೆ ಸೀತಾಪುರ ಎಂದು ಸಿಗುತ್ತೆ. ಅಲ್ಲಿ ಸ್ವಲ್ಪ ಮನೆಗಳಿವೆ. ಯಾವುದಾದರೂ ಮನೆಯಲ್ಲಿ ಕೇಳಿ ನೋಡಿ, ಏನಾದರೂ ವ್ಯವಸ್ಥೆಯಾಗಬಹುದು.
ರಾಮು ಧನ್ಯವಾದಗಳನ್ನು ಹೇಳಿ ಮುಂದೆ ಹೋಗುತ್ತಾನೆ. ಮುಂದೆ ಸಾಗಿದಾಗ ಒಂದು ಮನೆ ಹತ್ತಿರ ಶರವಯ್ಯ ಎಂಬ ವ್ಯಕ್ತಿ ಕುಳಿತುಕೊಂಡಿರ್ತಾನೆ. ಆಗ ರಾಮು,
ನಮಸ್ಕಾರ, ನಾನು ರಾಮು, ಹರಿಪುರದವನು. ಶಿವಪುರಕ್ಕೆ ಹೊರಟಿದ್ದೆ ಕುಂಬಳಕಾಯಿಯನ್ನು ಮಂಡಿಗೆ ಹಾಕುವುದಕ್ಕಾಗಿ. ಹೊತ್ತು ಮುಳುಗುತ್ತಿದೆ. ಬೆಳಗ್ಗೆ ತನಕ ಉಳಿದುಕೊಳ್ಳಲು ವ್ಯವಸ್ಥೆ ಏನಾದರೂ ಇದೆಯೇ? ಇಲ್ಲಿ ಎಲ್ಲಾ ವ್ಯವಸ್ಥೆಯೂ ಇದೆ. ನಿಮಗೆ ಗೊತ್ತಿಲ್ಲ ಅನಿಸುತ್ತೆ. ನಮ್ಮ ಊರು ಅತಿಥಿ ಸೇವೆಗೆ ದೊಡ್ಡ ಹೆಸರು ಮಾಡಿದೆ. ಇವತ್ತು ನಮ್ಮ ಮನೆಯಲ್ಲೇ ಉಳಿದುಕೊಳ್ಳಿ. ನಮ್ಮ ಪಾಲಿನ ಅತಿಥಿಗಳು ಎಂದರೆ ಸಾಕ್ಷಾತ್ ದೇವರ ಅವತಾರ. ನೀವು ನಮ್ಮ ಮನೆಗೆ ಬಂದಿದ್ದು ನಮ್ಮ ಅದೃಷ್ಟ. ಬನ್ನಿ, ಅಲ್ಲಿ ಬಾವಿ ಕಟ್ಟೆ ಹತ್ತಿರ ಕೈಕಾಲು ತೊಳೆದುಕೊಳ್ಳಿ. ನಾನು ನಿಮ್ಮ ಎತ್ತುಗಳಿಗೆ ಉರುಳಿ ಹಾಕಿ ಬರುತ್ತೇನೆ. ನಿಮ್ಮದು ತುಂಬಾ ದೊಡ್ಡ ಮನಸ್ಸು.
ನಂತರ ಶರವಯ್ಯ ಹಸುವಿಗೆ ನೀರನ್ನು ಕುಡಿಸಿ ಕುಂಬಳಕಾಯಿಯನ್ನು ನೋಡಿ,
ಆಹಾ, ಇಷ್ಟು ದೊಡ್ಡ ಕುಂಬಳಕಾಯಿಗಳು! ಈಗ ಕುಂಬಳಕಾಯಿಗೆ ಒಳ್ಳೆ ಬೆಲೆ ಇದೆ. ಈ ಗಾಡಿಯಲ್ಲಿರುವ ಕುಂಬಳಕಾಯಿಗಳಿಗೆ ಹತ್ತು ಸಾವಿರಕ್ಕಿಂತ ಕಡಿಮೆ ಬೆಲೆ ಇರಲು ಸಾಧ್ಯವಿಲ್ಲ.
ನಂತರ
ಒಳಗೆ ಹೋಗೋಣವೇ ಸ್ವಾಮಿ? ನನ್ನ ಹೆಂಡತಿಯ ಹತ್ತಿರ ಹೇಳಿ ಒಳ್ಳೆ ಅಡುಗೆ ಮಾಡಿಸ್ತೀನಿ. ಚೆನ್ನಾಗಿ ಊಟ ಮಾಡಿ ನಿದ್ದೆ ಮಾಡಿ ನಾಳೆ ಬೆಳಗ್ಗೆ ಹೊರಡುವಿರಂತೆ. ಆಹಾ, ಎಂಥ ಸಂಸ್ಕಾರಂತರು ನೀವೆಲ್ಲ! ನಾನು ಎಷ್ಟೋ ಊರಿಗೆ ಭೇಟಿ ನೀಡಿದ್ದೇನೆ, ಆದರೆ ನಿಮ್ಮಷ್ಟು ಆತಿಥ್ಯ ನೀಡುವವರನ್ನು ಎಲ್ಲೂ ನೋಡಿರಲಿಲ್ಲ.
ಅದೆಲ್ಲ ಈ ಮಣ್ಣಿನ ಗುಣ. ನಮ್ಮ ತಾತನ ಕಾಲದಲ್ಲಿ ಅತಿಥಿಗಳಿಲ್ಲದೆ ಊಟವನ್ನೂ ಮಾಡ್ತಿರ್ಲಿಲ್ವಂತೆ. ಊರೆಲ್ಲ ಹುಡುಕಿ ಯಾರಾದರೂ ಹಸಿವಿನಲ್ಲಿದ್ದಾರಾ ಎಂದು ನೋಡಿ ಅವರ ಹೊಟ್ಟೆ ತುಂಬಿದ ಮೇಲೇನೆ ನಮ್ಮ ಮನೆಯವರು ಊಟ ಮಾಡ್ತಿದ್ರಂತೆ.
ಮತ್ತೆ ಯಜಮಾನರೇ, ನೀವೇನು ಮಾಡಿಕೊಂಡಿದ್ದೀರಿ?
ನಮ್ಮದು ಒಂದಷ್ಟು ಜಮೀನಿದೆ. ನಾವು ಈ ಬಾರಿ ಕುಂಬಳಕಾಯಿಯನ್ನು ಬೆಳೆಯುತ್ತಿದ್ದೇವೆ. ಕುಂಬಳಕಾಯಿಯಲ್ಲಿ ಈ ಸಾಲ ಒಳ್ಳೆ ಬೆಲೆ ಇದೆ. ಹೌದೌದು, ಬೆಳೆನೂ ಚೆನ್ನಾಗಿದೆ, ಬೆಲೆನೂ ಚೆನ್ನಾಗಿದೆ. ಬೆಳೆ ಚೆನ್ನಾಗಿದೆ ಅನ್ನೋದು ನಿಮ್ಮ ಗಾಡಿಯಲ್ಲಿ ಇರೋ ಕುಂಬಳಕಾಯಿಯನ್ನು ನೋಡಿಯೇ ಗೊತ್ತಾಯಿತು.
ಊಟಕ್ಕೆ ಬನ್ನಿ ಇಬ್ರು. ಉಪ್ಪು ಖಾರ ಎಲ್ಲ ಸರಿಯಾಗಿದೆ ತಾನೇ?
ಎಲ್ಲ ಅದ್ಭುತವಾಗಿದೆ. ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯೇ ಅಡಿಗೆ ಮಾಡಿದಂತಿದೆ.
ಅಯ್ಯಯ್ಯೋ, ತುಂಬಾ ದೊಡ್ಡ ಮಾತು.
ಅದರಲ್ಲೇನಿದೆ, ಮನಸ್ಸಲ್ಲಿರೋದನ್ನ ಹೇಳಿದೆ.
ಮತ್ತು ಮನಸ್ಸಿನಲ್ಲಿ,
ನಾಳೆ ಬೆಳಿಗ್ಗೆ ಹೋಗುವಾಗ ಒಂದಷ್ಟು ಕುಂಬಳಕಾಯಿಗಳನ್ನು ಕೊಟ್ಟು ಹೋಗಬೇಕು. ತುಂಬಾ ಒಳ್ಳೆ ಮನಸ್ಸು ಇವರಿಬ್ಬರದು. ರಾಮು ಅವರೇ, ನೀವಿನ್ನು ಮಲಗಿ. ಅಲ್ಲಿ ಹಾಸಿಗೆ ಹಾಸಿದೆ, ಬೆಳಿಗ್ಗೆ ಆರಾಮವಾಗಿ ಎದ್ದು ಹೋಗುವಂತೆ. ತುಂಬಾ ಉಪಕಾರವಾಯಿತು. ಹಾಗೆಲ್ಲ ಪದೇ ಪದೇ ಹೇಳಬೇಡಿ, ನಂಗೆ ಮುಜುಗರವಾಗುತ್ತದೆ.
ರಾಮು ಮಲಗಿರುತ್ತಾನೆ. ಮರುದಿನ ಬೆಳಗ್ಗೆ ರಾಮುವಿಗೆ ಎಚ್ಚರವಾಗುತ್ತದೆ. ಮುಖ ತೊಳೆಯಲೆಂದು ಬಾವಿಕಟ್ಟೆ ಹತ್ತಿರ ಬರುತ್ತಾನೆ. ಅಲ್ಲಿ ನಿಂತಿದ್ದ ಬಾವಿಕಟ್ಟೆ ಬಳಿ ಮುಕ್ಕಾಲು ಭಾಗ ಕುಂಬಳಕಾಯಿ ಇರುವುದಿಲ್ಲ. ಆಗ ರಾಮು
ಶರವಯ್ಯ, ಶರವಯ್ಯ,
ಶರವಯ್ಯನ ಹತ್ತಿರ ಬಂದು,
ಶರವಯ್ಯ, ತಮಾಷೆ ಮಾಡ್ತೀರಾ? ನನ್ನ ಗಾಡಿಯಲ್ಲಿರುವ ಕುಂಬಳಕಾಯಿ ತಂದು ಇಲ್ಯಾಕೆ ಹಾಕಿದ್ದೀರಾ? ತಮಾಷೆ ನಾನ್ ಮಾಡ್ತಿಲ್ಲ, ನೀವು ಮಾಡ್ತಿರೋದು. ನಿಮ್ಮ ಗಾಡಿಯಲ್ಲಿರುವ ಕುಂಬಳಕಾಯಿಯನ್ನು ನಾನ್ಯಾಕೆ ತರ್ಲಿ? ನಮ್ಮ ಹೊಲದಲ್ಲಿ ಬೆಳೆದಿರುವ ಕುಂಬಳಕಾಯಿಯೇ ಬೇಕಾದಷ್ಟಿದೆ. ಏನ್ ಶರವಯ್ಯ ಇದು, ನೀವೀಗೂ ಮೋಸ ಮಾಡಬಹುದಾ? ತುಂಬಾ ಉಪಕಾರ ಮಾಡುವಂತೆ ನಂಬಿಸಿ ನನ್ನ ಗಾಡಿಯಲ್ಲಿರೋ ಕುಂಬಳಕಾಯಿಯನ್ನ ಎತ್ತಿಕೊಳ್ಳೋದಾ? ಏಯ್, ನಾಲಿಗೆ ಬಿಗಿ ಹಿಡಿದು ಮಾತಾಡು. ನನ್ ಮನೆ ಅನ್ನ ತಿಂದು ನನ್ಗೆ ಕಳ್ಳ ಅಂತೀಯ? ಅಯೋಗ್ಯ, ಈಗಲೇ ಇಲ್ಲಿಂದ ತೊಲಗು, ಇಲ್ಲಾಂದ್ರೆ ಕೊಚ್ಚಿ ಬಿಸಾಕ್ತೀನಿ. ಶರವಯ್ಯ, ನಾನು ಶ್ರಮದಿಂದ ಬೆಳೆದ ಕುಂಬಳಕಾಯಿಗಳು ದಯಮಾಡಿ ವಾಪಸ್ ಕೊಟ್ಬಿಡು. ನೀನು ಹೇಗಾದರೂ ಬೆಳ್ಕೊ, ನಾನಂತೂ ನಿನ್ನ ಕುಂಬಳಕಾಯಿಯನ್ನು ತಗೊಂಡಿಲ್ಲ. ಈಗಿಂದ ಇಂಗ್ಲೇ ತೊಲಗು, ಇಲ್ಲಾಂದ್ರೆ ಇಲ್ಲಿಂದ ಎತ್ತಿ ಬಿಸಾಕ್ತೀನಿ. ಖಾಲಿ ಕೈಯಿಂದ ಇಲ್ಲಿಂದ ವಾಪಸ್ ಹೇಗೋಗ್ಲಿ? ವರ್ಷವೆಲ್ಲ ದುಡಿದಿದ್ದು ಕೈ ಬಿಟ್ಟೋಯ್ತು. ಸಂಭಾವಿತರು ಅನ್ಕೊಂಡವ್ರೆ ಮೋಸ ಮಾಡ್ಬಿಟ್ರು.
ರಾಮು, ಯಾವ ಕಡೆ ಹೊರಟಿರಿ?
ಶಿವಪುರ ಮಂಡಿಗೆ ಅಂತ ಹೊರಟಿದ್ದೆ. ಆದರೆ ಸೀತಾಪುರ ಎಂಬ ಹಳ್ಳಿಯಲ್ಲಿ ಶರವಯ್ಯ ಎಂಬ ಮನುಷ್ಯ ಆತಿಥ್ಯ ಕೊಡುವ ನೆಪದಲ್ಲಿ ನನ್ನ ಕುಂಬಳಕಾಯಿಗಳನ್ನೆಲ್ಲ ಕದ್ದು ಬಿಟ್ಟ. ನಾನು ಖಾಲಿ ಕೈ ಬಿಕಾರಿಯಾಗಿ ಬರ್ತಾ ಇದ್ದೀನಿ.
ಯೋಚನೆ ಮಾಡಬೇಡಿ ರಾಮು, ಆ ಶರವಯ್ಯ ನಿಮ್ಮ ಕುಂಬಳಕಾಯಿಯನ್ನು ಕದ್ದಿದ್ದೇ ಆದರೆ ನಿಮಗೆ ಖಂಡಿತ ವಾಪಸ್ ಕೊಡಿಸ್ತೀನಿ.
ಹೋ, ಈಗೆಲ್ಲ ಆಯ್ತಾ? ಈಗ ಏನು ಮಾಡೋಣ ಅಂತ್ಯ ಸೋಮು?
ಮೊದಲು ಈ ಊರಿನ ದಾಸಯ್ಯ ಹಾಗೂ ಒಬ್ಬ ವೈದ್ಯರನ್ನು ಕರೆಸಿ. ಸ್ವಲ್ಪ ಹೊತ್ತಲ್ಲಿ ಶರವಯ್ಯನೂ ಬರಲಿ, ಸತ್ಯ ಏನು ಎಂದು ಗೊತ್ತಾಗುತ್ತೆ.
ಓಹೋ, ಹಾಗೇ ಆಗ್ಲಿ.
A few minutes later.
ನಂತರ ದಾಸಯ್ಯ ಮತ್ತು ವೈದ್ಯರು ಅಲ್ಲಿಗೆ ಬರುತ್ತಾರೆ. ಶರವಯ್ಯನೂ ಬರುತ್ತಾನೆ.
ಏನ್ ಶರವಯ್ಯ, ಈ ರಾಮು ನೀವು ಅವರ ಕುಂಬಳಕಾಯಿಯನ್ನು ಕದ್ದಿದ್ದೀರಿ ಅಂತ ಹೇಳ್ತಿದ್ದಾರೆ.
ಏ, ಎಲ್ಲ ಶುದ್ಧ ಸುಳ್ಳು ಬಾಲಯ್ಯನವರೇ. ಈ ಮನುಷ್ಯ ಆಶ್ರಯ ಕೇಳ್ಕೊಂಡು ನಮ್ ಮನೆಗ್ ಬಂದ, ಏನೋ ಪಾಪ ಅಂತ ಆಶ್ರಯ ಕೊಟ್ಟೆ. ಈಗ ನನ್ನೇ ಕಳ್ಳ ಅಂತಿದ್ದಾನೆ.
ಏನ್ ರಾಮು, ಶರವಯ್ಯ ಹೀಗೆ ಹೇಳ್ತಿದ್ದಾನೆ?
ನಮ್ಮ ದೇವರ ಸತ್ಯವಾಗ್ಲೂ ಶರವಯ್ಯ ನಮ್ಮ ಕುಂಬಳಕಾಯಿಯನ್ನು ಕದ್ದಿದ್ದಾನೆ. ನಾವು ಬೆಳೆದ ಕುಂಬಳಕಾಯಿಗಳೇ ರಾಶಿ ಇದಾವೆ, ನಂಗ್ಯಾಕೆ ಇವನ ಕುಂಬಳಕಾಯಿ?
ಸರಿ ಶರವಯ್ಯ, ನಿಮ್ಮ ಮಾತನ್ನ ನಂಬ್ತೀನಿ. ನಿಮ್ಮ ಮನೆಯಿಂದ ಬಂದ ಕುಂಬಳಕಾಯಿಯನ್ನ ತರಿಸ್ತೀನಿ, ಆಯ್ತಾ?
ಆಯ್ತು ಬಾಲಯ್ಯನವರೇ.
ಭೀಮಣ್ಣ, ಶರವಯ್ಯನ ಮನೆಯಿಂದ ಬಂದ ಕುಂಬಳಕಾಯಿಯನ್ನು ತೆಗೆದುಕೊಂಡು ಬಾ. ದಾಸಯ್ಯ, ರಾಮುವಿನ ಗಾಡಿಯಲ್ಲಿ ಇರುವ ಕುಂಬಳಕಾಯಿ ಹಾಗೂ ಶರವಯ್ಯನ ಮನೆಯಿಂದ ತಂದ ಕುಂಬಳಕಾಯಿಗೂ ವ್ಯತ್ಯಾಸ ಕಂಡುಹಿಡಿಯೋದಕ್ಕಾಗುತ್ತಾ?
ನಾನು ನಾಲ್ಕು ಮನೆ ಭಿಕ್ಷೆ ಎತ್ತಿ ಊಟ ಮಾಡೋನು. ಹಾಗಾಗಿ ಎಲ್ಲರ ಮನೆ ರುಚಿ ನೋಡಿ ಅಭ್ಯಾಸ ಇದೆ. ಆದ್ದರಿಂದ ಕುಂಬಳಕಾಯಲ್ಲಿ ವ್ಯತ್ಯಾಸ ಇದೆಯಾ ಅಂತ ಖಂಡಿತ ಕಂಡುಹಿಡಿಯೋಕ್ಕಾಗುತ್ತೆ. ಆದರೆ ರುಚಿ ನೋಡಬೇಕು ಅಷ್ಟೆ.
ಸರಿ, ಹಾಗಾದರೆ ನೋಡು. ದಾಸಯ್ಯ, ದಾಸಯ್ಯ, ಏನಾಯ್ತು? ವೈದ್ಯರೇ, ದಯವಿಟ್ಟು ಪರೀಕ್ಷಿಸಿ.
ಬಾಲಯ್ಯನವರೇ, ಇವನು ವಿಷಪೂರಿತ ವಿಷಪುಷ್ಪಾಂಡ ಎಂಬ ಒಂದು ಜಾತಿಯ ಕುಂಬಳಕಾಯಿ ತಿಂದಿದ್ದಾನೆ. ಸರಿಯಾದ ಸಮಯದಲ್ಲಿ ನಾನಿಲ್ಲಿ ಇದ್ದಿದ್ರಿಂದ ಆಯ್ತು, ಇಲ್ಲ ಅಂದ್ರೆ ಇವನನ್ನ ಉಳಿಸ್ಕೊಳ್ಳೋಕೆ ಆಗ್ತಿರ್ಲಿಲ್ಲ.
ವಿಷಪುಷ್ಮಾಂಡನ? ಅವನ್ನ ನಮ್ಮ ರಾಜ್ಯದಲ್ಲಿ ಬೆಳೆಯೋ ಹಾಗಿಲ್ಲ ಅಲ್ವಾ? ಕೊತ್ವಾಲರಿಗೆ ಗೊತ್ತಾದರೆ ಕಠಿಣ ಶಿಕ್ಷೆ ಖಂಡಿತ. ಏನ್ ಶರವಯ್ಯ, ನಿನಗೆ ಈ ವಿಷಯ ಗೊತ್ತಿಲ್ವಾ? ರಾಜು, ಕೂಡಲೇ ಈ ವಿಷಯವನ್ನ ಕೊತ್ವಾಲರಿಗೆ ತಿಳಿಸಿ ಬಾ.
ಬಾಲಯ್ಯನವರೇ, ದಯವಿಟ್ಟು ಕ್ಷಮಿಸಿ. ಆ ವಿಷದ ಕುಂಬಳಕಾಯಿ ನನ್ನದಲ್ಲ, ಎಲ್ಲಾ ಈ ರಾಮುದೇ. ನನ್ನ ಮನೆಯಲ್ಲಿರೋ ಕುಂಬಳಕಾಯಿ ಸಹ ಈ ರಾಮುದೇ. ಏನೇ ಶಿಕ್ಷೆ ಕೊಡದಿದ್ರು ಅವನಿಗೆ ಕೊಡಿ, ನನ್ನನ್ನು ಬಿಟ್ಬಿಡಿ.
ಶರವಯ್ಯ, ಈಗ ದಾರಿಗೆ ಬಂದ್ಯಾ? ನೀನು ನಿನ್ನನ್ನು ಹೇಗೆ ಬಿಡಕ್ಕಾಗುತ್ತೆ? ರಾಮುವಿನ ಕುಂಬಳಕಾಯಿ ಕದ್ದಿದ್ಯಾ ಎಂದು ಒಪ್ಪಿಕೊಂಡ ಮೇಲೆ ಸತ್ಯ ಕಂಡುಹಿಡಿಯೋದಕ್ಕಾಗಿ ಸೋಮು ಮಾಡಿದ ಉಪಾಯ ಇದು. ಈಗ ರಾಮುವಿನ ಕುಂಬಳಕಾಯಿಗಳನ್ನೆಲ್ಲ ಅವನಿಗೆ ವಾಪಸ್ ಕೊಡು. ಮೋಸ ಮಾಡಿದ್ದಕ್ಕಾಗಿ ಐನೂರು ರೂಪಾಯಿ ಜುಲ್ಮಾನೆ ಕೊಡು, ಆಯ್ತಾ? ರಾಮು, ನಿಮ್ಮ ಕುಂಬಳಕಾಯಿ ನಿಮ್ಗೆ ಸಿಕ್ತಲ್ವಾ? ಸಂತೋಷನಾ?
ತುಂಬಾ ಧನ್ಯವಾದ ಸ್ವಾಮಿ.
ಧನ್ಯವಾದ ನನಗಲ್ಲ, ಆ ಸೋಮುವಿಗೆ ಹೇಳು.